ತುಂಗಾ ಜಲಾಶಯದ 8ನೇ crust gate ರೋಪ್ ವೇ ಹಾಳು. ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. Shivamogga ದ ಗಾಜನೂರು ಬಳಿ ಇರುವ ತುಂಗಾ ಜಲಾಶಯದ crust gate ಸಹ ಹಾಳಾಗಿದೆ. ಗೇಟ್ ನಂಬರ್ 8ರ ರೋಪ್ ಹಾಳಾಗಿದ್ದು ಸದ್ಯ ಅದನ್ನ ಮೇಲೆತ್ತಲಾಗಿಲ್ಲ. ಇದರ ಬೆನ್ನಲ್ಲೇ ಕರ್ನಾಟಕದ ನೀರಾವರಿ ನಿಗಮದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ರು. ಜಲಾಶಯದ 8ನೇ ರೇಡಿಯಲ್ ಕ್ರಸ್ಟ್ ಗೇಟ್ನ ರೋಪ್ ಹಾಳಾಗಿದ್ದು ಇದರಿಂದ ಈ ಬಾರಿ ಈ ಗೇಟ್ ಅನ್ನ ಮೇಲಕ್ಕೆ ಎತ್ತಿ ನೀರು ಹರಿಸಿಲ್ಲ. ಈ ಬಾರಿ ಜಲಾಶಯಕ್ಕೆ ಅತಿ ಹೆಚ್ಚು ಅಂದ್ರೆ 85,000 ಕ್ಯೂಸೆಕ್ ನೀರು ಹರಿದು ಬಂದಿತ್ತು. ರೋಪ್ ವೇ ಮೂಲಕ ಗೇಟ್ ತೆಗೆದರೆ ಕಟ್ ಆಗುವ ಸಾಧ್ಯತೆ ಇದ್ದಿದ್ರಿಂದ ಗೇಟ್ ಓಪನ್ ಮಾಡಿರಲಿಲ್ಲ. ಈ ವಿಷಯದಲ್ಲಿ ನೀರಾವರಿ ಇಲಾಖೆಯ ಅಧಿಕಾರಿಗಳು ಜಾಣ್ಮೆ ಪ್ರದರ್ಶನ ಮಾಡಿದ್ದಾರೆ. ಹಾಗಾಗಿ 22 ಗೇಟ್ಗಳಲ್ಲಿ ಈ ಬಾರಿ 21 ಗೇಟ್ ಮಾತ್ರ ಓಪನ್ ಆಗಿದೆ. ಹೊಸಪೇಟೆ ತುಂಗಭದ್ರಾ ಡ್ಯಾಂನ ಕ್ರಸ್ಟ್ ಗೇಟ್ ಕಳಚಿಕೊಂಡ ಬೆನ್ನಲ್ಲೇ ತುಂಗಾ ಜಲಾಶಯದ ಮೇಲೂ ಈಗ ಕಣ್ಣು ಬೀಳುವಂತೆ ಮಾಡಿದೆ. ಸದ್ಯಕ್ಕಂತೂ ದುರಸ್ತಿ ಮಾಡಲು ಬರೋದಿಲ್ಲ. ಒಳಹರಿವಿನ ಪ್ರಮಾಣ ಕಡಿಮೆಯಾದರೆ ಮಾತ್ರ ಜಲಾಶಯದ 8ನೇ crust gate ರಿಪೇರಿ ಮಾಡಬಹುದು, ರೋಪ್ ವೇ ಟೆಸ್ಟ್ ಮಾಡಬಹುದು.
shivamogga ದ ಗಾಜನೂರು ಬಳಿ ಇರುವ ತುಂಗಾ ಜಲಾಶಯದ ಕ್ರಸ್ಟ್ ಗೇಟ್ ಸಹ ಹಾಳಾಗಿದೆ. ಗೇಟ್ ನಂಬರ್ 8ರ ರೋಪ್ ಹಾಳಾಗಿದ್ದು ಸದ್ಯ ಅದನ್ನ ಮೇಲೆತ್ತಲಾಗಿಲ್ಲ. ಇದರ ಬೆನ್ನಲ್ಲೇ ಕರ್ನಾಟಕ ನೀರಾವರಿ ನಿಗಮದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಜಲಾಶಯದ 8ನೇ ರೇಡಿಯಲ್ ಕ್ರಸ್ಟ್ ಗೇಟ್ನ ರೋಪ್ ಹಾಳಾಗಿದ್ದು ಇದರಿಂದ ಈ ಬಾರಿ ಈ ಗೇಟ್ ಅನ್ನ ಮೇಲಕ್ಕೆ ಎತ್ತಿ ನೀರು ಹರಿಸಿಲ್ಲ. ಈ ಬಾರಿ ಜಲಾಶಯಕ್ಕೆ ಅತಿ ಹೆಚ್ಚು ಅಂದ್ರೆ 85,000 ಕ್ಯೂಸೆಕ್ಸ್ ನೀರು ಹರಿದು ಬಂದಿತ್ತು. ರೋಪ್ ವೇ ಮೂಲಕ ಗೇಟ್ ತೆಗೆದ್ರೆ ಕಟ್ಟಾಗುವಂತಹ ಸಾಧ್ಯತೆ ಇದ್ದಿದ್ರಿಂದ ಗೇಟ್ ಅನ್ನ ಓಪನ್ ಮಾಡಿರಲಿಲ್ಲ. ಈ ವಿಷಯದಲ್ಲಿ ನೀರಾವರಿ ಇಲಾಖೆಯ ಅಧಿಕಾರಿಗಳು ಜಾಣ್ಮೆ ಪ್ರದರ್ಶನ ಮಾಡಿದ್ದಾರೆ. ಹಾಗಾಗಿ 22 ಗೇಟ್ಗಳಲ್ಲಿ ಈ ಬಾರಿ 21 ಗೇಟ್ ಮಾತ್ರ ಓಪನ್ ಆಗಿದೆ. ಹೊಸಪೇಟೆ ತುಂಗಭದ್ರಾ ಡ್ಯಾಂನ ಕ್ರಸ್ಟ್ ಗೇಟ್ ಕಳಚಿಕೊಂಡ ಬೆನ್ನಲ್ಲೇ ತುಂಗಾ ಜಲಾಶಯದ ಮೇಲೆ ಈಗ ಕಣ್ಣು ಬೀಳುವಂತೆ ಮಾಡಿದೆ. ಸದ್ಯಕ್ಕಂತೂ ದುರಸ್ತಿ ಮಾಡೋಕೆ ಬರೋದಿಲ್ಲ. ಒಳಹರಿವಿನ ಪ್ರಮಾಣ ಕಡಿಮೆಯಾದ್ರೆ ಮಾತ್ರ ಜಲಾಶಯದ 8ನೇ crust gate ರಿಪೇರಿ ಮಾಡಬಹುದು, ರೋಪ್ ವೇ ಟೆಸ್ಟ್ ಮಾಡಬಹುದಾಗಿದೆ.
ಗಾಜನೂರು ಜಲಾಶಯದಲ್ಲಿ ಒಟ್ಟು 22 ಕ್ರಸ್ಟ್ ಗೇಟ್ಗಳಿವೆ. ಆದರೆ ಈಗ 21 ಕ್ರಸ್ಟ್ ಗೇಟ್ಗಳನ್ನ ಮಾತ್ರ ತೆರೆಯಲಾಗಿದೆ. ಕಾರಣ 8ನೇ ಕ್ರಸ್ಟ್ ಗೇಟ್ನ ರೋಪ್ ಹಾಳಾಗಿರೋದ್ರಿಂದ ಇದನ್ನ ತೆರೆಯಲಾಗಿಲ್ಲ. ಈ ಬಾರಿಯೂ ಕೂಡ ಕರ್ನಾಟಕದಲ್ಲಿ ಅತಿಯಾಗಿ ಮಳೆಯಾಗಿರುವಂತಹ ಕಾರಣದಿಂದಾಗಿ ನೀರಿನ ಒಳಹರಿವು ಹೆಚ್ಚಳವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಹೊತ್ತಿನಲ್ಲಿ ಕ್ರಸ್ಟ್ ಗೇಟ್ನ ರೋಪನ್ನ ಸರಿ ಮಾಡಲಿಕ್ಕೆ ಅವಕಾಶ ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಕ್ರಸ್ಟ್ ಗೇಟ್ ಅನ್ನ ತೆರೆದಿಲ್ಲ. ಈ ರೀತಿಯಲ್ಲಿ ಅಧಿಕಾರಿಗಳು ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಿದ್ದಾರೆ.